ಫೋನ್ ಬರ್ತಾ ಇದೆ. ಇವತ್ತಿನ ದಿವಸ ಮತ್ತೆ ಪದೇ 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 ನಮ್ಮ ಸಿಂಗಸಂದ್ರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದರಲ್ಲಿ ಪದೇ ಪದೇ ದಂಧೆ ನಡೀತಾನೆ ಇರುತ್ತೆ. ಹೋದ್ಸಲಿ ಔಷಧಿಗಳು ಮತ್ತು ಈ ಕಿಟ್ಟುಗಳನ್ನ ಸಪ್ಲೈ ಮಾಡ್ತಾ ಇದ್ರು, ಯಾವುದೇ ಅನುಮತಿ ಇಲ್ದಿರ, ಯಾವುದೇ ಅನುಮತಿ ಪ್ರತಿ ಇಲ್ದಿರ. ಇವತ್ತಿನ ದಿವಸ ಯಾರೋ ಒಬ್ರು ಬಡವರು ಡೆಲಿವರಿಗೆ ಬಂದರೆ ಬಲವಂತದಿಂದ ಲಂಚ ತಗೊಂಡಿದ್ದಾರೆ ಈ ನಮ್ಮ ಸರ್ಕಾರಿ ಸಿಂಗಸಂದ್ರ ಆಸ್ಪತ್ರೆಯ ನರ್ಸ್ಗಳು ಮತ್ತು ಡಾಕ್ಟ್ರುಗಳು. ಹಂಗಾಗಿ ನಾನಿವತ್ತು ನಮ್ಮ ಪರಪನಗರದ ಪೊಲೀಸ್ನವ್ರನ್ನ ಸಹ ಕರೆಸಿದ್ದೀನಿ, ವಿಡಿಯೋ ಸಮೇತ ಇದೆ. ಪರಪನಗರದ ಪೊಲೀಸ್ ಹೊಯ್ಸಳ ಸಮೇತ ಬಂದಿದೆ. ಈಗ ಅವ್ರನ್ನ ಕಡ್ಡಾಯವಾಗಿ ಅರೆಸ್ಟ್ ಮಾಡಲೇಬೇಕಾದಂಥ ವಿಚಾರ ಇದು. ಯಾಕೆ ಹೇಳ್ತಾ ಇದ್ದೀನಿ ಇವತ್ತಂದ್ರೆ, ಒಬ್ಬರಿಗೆ ಒಂದ್ಸಲಿ ಪಾಠ ಕಲಿಸಿದ್ರೆ ಮತ್ತೆ ಮತ್ತೆ ಈ ತಪ್ಪುಗಳನ್ನ ಯಾರು ಮಾಡಲ್ಲ. ಹಂಗಾಗಿ ನಾನು ಕಂಪ್ಲೇಂಟ್ ಮಾಡಿ ಒಂದೊಂದು ಕಾಲ್ ಮಾಡಿ ಹೊಯ್ಸಳನ್ನು ಸಹ ಕರೆಸಿದ್ದೀನಿ. ಈ ಪರಪನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಸಹ ಕೊಡ್ತೀನಿ, FIRನ ಸಹ ಮಾಡಿಸ್ತೀನಿ. ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ನಮ್ಮ ಪೊಲೀಸ್ ಸಿಬ್ಬಂದಿಗಳು. ನೋಡೋಣ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೊಂತಾರೆ ಅಂತ ಹೇಳ್ಬಿಟ್ಟು. ಸರ್, ಇಲ್ಲಿ ಒಂದ್ಸರಿ ಅಲ್ಲ, ಎರಡು ಸರಿ ಅಲ್ಲ, ಸುಮಾರು 3-4 ಸಲ ಎಲ್ಲ ಲೈವ್ಗಳು ನೋಡಿರ್ತೀರಾ. ನಾನು ಇಲ್ಲಿ ಎಂಥ ಕೆಲಸಗಳು ಮಾಡಿದ್ದೀನಿ, ಇವ್ರು ಏನೆಲ್ಲ ಹಗರಣಗಳು ಮಾಡಿದ್ದಾರೆ, ಎಷ್ಟು ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾನೆ ಇರ್ತೀರಾ. ಈಗ ಇದೇ ವಿಚಾರವಾಗಿ ನಮ್ಮ ಪರಪನಗರದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಈ ಯಾರು ಲಂಚ ತಗೊಂಡಿರ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿಸೋ ಕೆಲಸನ ಈ ಇವತ್ತಿನ ದಿನ ಮಾಡಬೇಕು. ಸಾಕ್ಷ್ಯಾಧಾರಗಳ ಸಮೇತ, ವಿಡಿಯೋಗಳ ಸಮೇತ ಇಟ್ಕೊಂಡಿದ್ದೀನಿ, ಅವ್ರಿಗೂ ಸಹ ತೋರಿಸ್ತೀನಿ. ನೋಡೋಣ ಯಾವ ರೀತಿ ಕ್ರಮ ತಗೊಂತಾರಂತ. ಬನ್ನಿ ಈ ಕಡೆ. ನಿಮ್ಗೆ ಅನ್ಸಿದ್ದು ಈ ಹಾಸ್ಪಿಟಲ್ ಬಗ್ಗೆ ಅನ್ಸಿದ್ದು ನೀವೇನಾದ್ರೂ ಒಂದ್ ಎರಡು ಮಾತು ಮಾತಾಡ್ತಾರೆ.
ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಲ್ಲ ಅವ್ರಿಗೆ. ನಾಚಿಕೆ ಮಾನ ಮರ್ಯಾದೆ ಇದ್ರೆ ಬಡವ್ರ ಹತ್ರ ಹೋಗಿ 5,000 ಕೊಡು, 2,000 ಕೊಡು ಅಂತ ನರ್ಸ್ಗಳು ಬಂದು ದುಡ್ಡು ಗೌರ್ಮೆಂಟ್ ಸಂಬಳ ಇಸ್ಕೊಂಡು ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋರು ಇಸ್ಕೊಳ್ತಾರ ಜನಗಳವರು. ಏನು ಅನ್ಕೊತೀವಿ ಏನು?
ಇಲ್ಲ, ಅದೇ 112 ಕಾಲ್ ಮಾಡಿದ್ದೀನಿ, ಈಗ ಅರೆಸ್ಟ್ ಮಾಡ್ಸೋಣ, ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು FIR ಮಾಡಿಸಿ ಅವ್ರ ಮೇಲೆ ಏನು ಕ್ರಮ ತಗೊಂತಾರೋ ತಗೊಂಡು.
ಮಾತಾಡಿ.
ಎಲ್ಲ ಮಾತಾಡಿದೆ, ಅವರು ಕನ್ವಿನ್ಸ್ ಮಾಡಕ್ ನೋಡ್ತಾ ಇದ್ದಾರೆ. ನಾನು ಕನ್ವಿನ್ಸ್ ಆಗೋದಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಸಾರ್ವಜನಿಕರ ಸೊತ್ತಿದು. ಇಂಥ ಜಾಗದಲ್ಲಿ ಇಂಥ ಹಗರಣಗಳು ನಡೆದ್ರೆ,
ಆಲ್ರೆಡಿ ಒಂದ್ಸರಿ ಕನ್ವಿನ್ಸ್ ಮಾಡಿ ನಾವು ಕೊಟ್ಟಿದ್ದೀವಲ್ಲ ಅದಕ್ಕೆ.
ಇಂಥ ಜಾಗದಲ್ಲಿ ಇಂಥ ಹಗರಣಗಳು ನಡೆದ್ರೆ ಬೇರೆ ನಾವೇನು ಮಾಡೋಕ್ಕಾಗಲ್ಲ ಸರ್. ಈಗ ಈಗ ನಿಮಗೆ ಒಂದು ಮಾತು ಹೇಳ್ಬೇಕು ವೀಕ್ಷಕರೇ, ನಾನು ಈ ಇನ್ಸ್ಪೆಕ್ಟರ್ ಯಾರ ಹತ್ರ ಮಾತಾಡ್ತಾ ಇದ್ದಾರೆ, ಇದನ್ನ ಮತ್ತೆ ಲೈವ್ ಮುಖಾಂತರ ಅವ್ರನ್ನ ಅರೆಸ್ಟ್ ಮಾಡ್ತಾರ ಇಲ್ಲ ಅಂತ ನೋಡ್ಕೊಂಡು ಲೈವ್ ಮುಖಾಂತರ ಇದನ್ನ ತಿಳಿಸ್ತೀನಿ. ಅಲ್ಲಿವರೆಗೂ ಖಾಲಿ ಲೈವ್ ಓಡೋದು ಬೇಡ, ಒಂದು ಸ್ವಲ್ಪ ಹೊತ್ತು ಕಾಲಾವಕಾಶ ಕೊಡಿ ನಮಗೆ.